ಒಟ್ಟಿಗೆ ಒಂದು ಸಂದೇಶ ಭಾಗವನ್ನು ಹಂಚಿಕೊಳ್ಳಲಿಕ್ಕೆ ದೇವರು ಮಾಡಿದ ಸಹಾಯಕ್ಕಾಗಿ, ಎಲ್ಲ ಮೇಲುಗಳಿಗಾಗಿ ನಾನು ಯೇಸು ಕ್ರಿಸ್ತನ ಹೆಸರಲ್ಲಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಒಂದು ಚಿಕ್ಕ ಸಂದೇಶದೊಟ್ಟಿಗೆ ನಿಮ್ಮೊಟ್ಟಿಗೆ ಬರಲಿಕ್ಕೆ ದೇವರು ಕೃಪೆ ಮಾಡಿದ್ದಾರೆ. ಅದರ ವಾಕ್ಯ ಭಾಗದಲ್ಲಿ ಬಂದಾಗ ಮತ್ತನ್ ಬರೆದ ಸುವಾರ್ತೆಯಲ್ಲಿ, ಲೂಕನ್ ಬರೆದ ಸುವಾರ್ತೆಯಲ್ಲಿ, ಕೊಲೊಸ್ಸೆ ಪತ್ರಿಕೆಯಲ್ಲಿ, ಆಮೇಲೆ ಅದರ ನಂತರ ಬಂದಾಗ ಎಫೆಸ ಪತ್ರಿಕೆಯಲ್ಲಿ, ಇವೆಲ್ಲ ಭಾಗಗಳಲ್ಲಿ ಕೆಲವು ಅಧಿಕಾರಗಳು ನಮಗಿದೆ. ಇಲ್ಲಿ ಮತ್ತನ್ ಬರೆದ ಸುವಾರ್ತೆ 18ನೇ ಅಧ್ಯಾಯ 18ನೇ ವಚನದಲ್ಲಿ ಬಂದಾಗ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನೀವು ಭೂಮಿಯಲ್ಲಿ ಏನನ್ನು ಕಟ್ಟುತ್ತೀರೋ ಅದು ಪರಲೋಕದಲ್ಲಿ ಕಟ್ಟಲಾಗುತ್ತದೆ, ಭೂಮಿಯಲ್ಲಿ ಬಿಚ್ಚಿದ್ದು ಪರಲೋಕದಲ್ಲಿ ಬಿಚ್ಚಲಾಗ್ತದೆ. ನಾವು ನಮ್ಮ ಮೇಲೂ ಕುಟುಂಬದ ಮೇಲೂ ಸೇವೆಗಳ ಮೇಲೂ ಬರುವಂಥ ಅಂಧಕಾರದ ಬಲಗಳನ್ನು ಕಟ್ಟಬೇಕ್ರಿ. ಆ ಕಟ್ಟಿ ಪವಿತ್ರಾತ್ಮನ ಒಂದು ಬಲ, ಆರೋಗ್ಯ, ಸ್ವಸ್ಥತೆ, ವಿಶೇಷವಾದ ಒಂದು ಆಶೀರ್ವಾದಗಳನ್ನು ನಾವು ಬಾಯಿಂದ ಘೋಷಣೆ ಮಾಡ್ತಾ ಇರಬೇಕು. ನಾವು ಯಾವತ್ತೂ ಕೂಡ ಚೆನ್ನಾಗಿ ತಿಳ್ಕೊಳ್ಳಿ, ಬಹಳಷ್ಟು ಜನ ಏನು ಪ್ರಾರ್ಥನೆ ಮಾಡುವಂಥ ವಿಧ ಏನಂದರೆ, ನಾವು ಕಟ್ತಾ ಇದ್ದೀವಿ, ಪವಿತ್ರಾತ್ಮನನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ. ತಪ್ಪಾದ ಒಂದು ಮಾತ್ರೆ ಅದು. ಪರಿಶುದ್ಧಾತ್ಮನ ಯಾವತ್ತೂ ನಾವು ಬಿಡುಗಡೆ ಮಾಡೋಕ್ಕಾಗಲ್ಲ. ಪವಿತ್ರಾತ್ಮನು ಆಲ್ರೆಡಿ ಎಲ್ಲ ಕಡೆ ಸಂಚಕಾರರಾಗಿರೋದ್ರಿಂದ ಪರಿಶುದ್ಧಾತ್ಮನು ಪ್ರತಿಯೊಂದು ಕಡೆ ಇದ್ದಾನೆ. ಪವಿತ್ರಾತ್ಮನನ್ನು ನಾವು ಬಿಡುಗಡೆ ಮಾಡೋಕ್ಕಾಗಲ್ಲ. ಪವಿತ್ರಾತ್ಮನಿಂದ ಹೊಂದಿಕೊಂಡಂಥ ಅಥಾರಿಟಿ, ಅಧಿಕಾರಗಳನ್ನು ನಾವು ಪವರ್ ಆಫ್ ಅಟಾರ್ನಿಯನ್ನು ನಾವು ಬಿಡುಗಡೆ ಮಾಡ್ಬೋದು. ಈ ಅಧಿಕಾರವನ್ನು ಯೇಸು ಸ್ವಾಮಿ ನಮಗೆ ಕೊಡ್ತಾ ಇದ್ದಾನೆ. ಹಾಗಾಗಿ ನಾವು ಪ್ರಾರ್ಥಿಸುವಾಗಲೂ, ನಾವು ಕೇಳುವಾಗಲೂ, ನಾವು ಕೆಲವೊಂದು ಸಲ ಕಾರ್ಯಗಳನ್ನು ಮಾಡುವಾಗಲೂ ಬಹಳ ಎಚ್ಚರಿಕೆಯುಳ್ಳವರಾಗಿ ಕೆಲಸ ಮಾಡಬೇಕಾಗುತ್ತೆ. ಮತ್ತೊಂದು ಸುವಾರ್ತೆ 18:18 ಹೇಳ್ತದಲ್ಲ, ನೀವೇನನ್ನು ಕಟ್ತಿರೋದು ಕಟ್ಟ್ರಿ ಅಂತ ಹೇಳ್ತದೆ. ಅಂದರೆ ನಾವು ಕಟ್ಟುವಂಥ ಅಧಿಕಾರ ನಮ್ಮ ಕೈಯಲ್ಲಿದೆ, ನಮ್ಮ ಬಾಯಲ್ಲಿದೆ. ಅದನ್ನು ಬಿಚ್ಚುವಂಥ ಅಧಿಕಾರ ಅಂದರೆ ಅದನ್ನು ಆಶೀರ್ವಾದಗಳನ್ನು, ಸ್ವಸ್ಥತೆಯನ್ನು ಬಿಡುಗಡೆ ಮಾಡುವಂಥ ಅಧಿಕಾರ ನಮ್ಮಲ್ಲಿ ದೇವರು ಕೊಟ್ಟಿದ್ದಾರೆ. ಹಾಗೆ ಮುಂದಿನ ವಾಕ್ಯ ಭಾಗಕ್ಕೆ ಬಂದಾಗ ಲೂಕನ್ ಬರೆದ ಸುವಾರ್ತೆ 10ನೇ ಅಧ್ಯಾಯ 19ನೇ ವಚನ ಹೇಳ್ತದೆ, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೀನಿ, ಯಾವುದು ನಿಮಗೆ ಕೇಡು ಮಾಡುವುದಿಲ್ಲ. ಯೇಸು ಸ್ವಾಮಿಯೇ ಅಧಿಕಾರ ಕೊಟ್ಟ ಮೇಲೆ ಯಾವ ಕೇಡು ನಮಗೇನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದರೆ ಇವೆಲ್ಲ ವೈರಿಯ ಬಲಗಳಿದಾವಲ್ಲ, ಹಾವುಗಳ ಹಾಗೆ, ಚೇಳುಗಳ ಹಾಗೆ, ವೈರಿಯ ಸಮಸ್ತದ ಯಾವ ಬಲಗಳ ರೀತಿ ಈ ರೀತಿಯಾದ ಒಂದು ಗುಂಪುಗಳಿರ್ತಾವಲ್ಲ ವೈರಿಯ ಬಲಗಳು, ಅವುಗಳನ್ನು ಯೇಸು ಕ್ರಿಸ್ತನ ತುಳಿಯುವುದಕ್ಕೆ ನಮಗೆ ಅಧಿಕಾರ ಕೊಟ್ಟಿದ್ದಾನೆ. ಇವತ್ತು ಪರಿಸ್ಥಿತಿಗಳಾಗಲಿ, ನಮ್ಮ ಬರುವಂಥ ಹೋರಾಟಗಳಾಗಲಿ, ನಮ್ಮ ಮಕ್ಕಳ ಮೇಲಾಗಲಿ, ಕುಟುಂಬದ ಮೇಲಾಗಲಿ, ಸೇವೆಗಳ ಮೇಲಾಗಲಿ, ಸಭೆಗಳ ಮೇಲಾಗಲಿ, ಯಾವ ಪರಿಸ್ಥಿತಿಗಳು ಎಲ್ಲವೂ ದೇವರು ನಮಗೆ ಕಾಲ ಕೆಳಗೆ ಹಾಕಿ ತುಳಿಲಿಕ್ಕೆ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾನೆ. ಅನೇಕ ಸಲ ನಾವು ಈ ಅಧಿಕಾರವನ್ನು ಉಪಯೋಗ ಮಾಡದೆ ಸೋತು ಹೋಗ್ತಾ ಇರ್ತೀವಿ ರೀ. ಈ ಅಧಿಕಾರವನ್ನು ಉಪಯೋಗಿಸ್ಬೇಕು. ಮನೆಯಲ್ಲಿ ಕಷ್ಟಗಳು, ಕಣ್ಣೀರುಗಳು, ರೋಗಗಳು, ಬಲಹೀನತೆಗಳು, ಹೋರಾಟಗಳು ಬರುವಾಗ ಈ ಯೇಸು ಸ್ವಾಮಿ ಹೇಳಿದಂತೆ ಈ ವಾಕ್ಯಗಳನ್ನು ಹಿಡಿದು ನಾವು ಹೋರಾಡುವಾಗ ಈ ವಾಕ್ಯಗಳ ಮೂಲಕವಾಗಿ ದೇವರೊಂದು ದೊಡ್ಡ ಜಯವನ್ನು ಕೊಡ್ತಾರೆ. ನಾವು ಮುಂದಿನ ವಾಕ್ಯಕ್ಕಾಗಿ ಮತ್ತೆ ಓದುವಾಗ ಇಲ್ಲಿ ಕೊಲೊಸ್ಸೆ ಬರೆದ ಪತ್ರಿಕೆ ಅದರ 1ನೇ ಅಧ್ಯಾಯ 13ನೇ ವಾಕ್ಯ ಹೇಳ್ತದೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದಲ್ಲಿ ಸೇರಿಸ್ತಾನು, ಆ ಕುಮಾರನ ನಮ್ಮ ಪಾಪ ಪರಿಹಾರವಾಗಿ ಬಿಡುಗಡೆ ಆಯಿತು. ಯೇಸು ಸ್ವಾಮಿ ಯಾವಾಗಲೂ ನಮ್ಮನ್ನು ಯಾವಾಗ ರಕ್ಷಣೆ ಹೊಂದಿ ಬಂದೆವು, ಯಾವಾಗ ಯೇಸು ಸ್ವಾಮಿ ನಂಬಿದೆವು, ಯಾವಾಗ ಈ ದೀಕ್ಷಾಸ್ನಾನ ಹೊಂದಿಕೊಂಡಿದ್ದೆವು, ಯಾವಾಗ ಯೇಸು ಕ್ರಿಸ್ತನ ಸ್ವೀಕರಿಸಿ ನಾವು ಪ್ರತ್ಯೇಕಿಸಲ್ಪಟ್ಟಿದ್ದೆವು, ಆವಾಗಲೇ ಯೇಸು ಸ್ವಾಮಿ ನಮ್ಮನ್ನು ಅಂಧಕಾರದ ದೊರೆತನ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸ್ತಾನೋ. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿದ್ದಾವೆ. ನಮ್ಮ ಪಾಪಗಳು ಪರಿಹಾರ ಆದ ನಂತರ ನಾವೇನಾಗಿದ್ದೀವಿ? ಒಂದು ಅಧಿಕಾರ ಹೊಂದಿದಂಥ ಮಗನು ಮಗಳಾಗಿದ್ದೀವಿ ರೀ. ಹಾಗಾದರೆ ಮತ್ತು ಯೋಹಾನ ಬರೆಸುವಾರ್ತೆಯಲ್ಲಿ 1ನೇ ಅಧ್ಯಾಯ ಹೇಳ್ತದೆ ರೀ, ಅಲ್ಲಿ ವಾಕ್ಯ ಹೇಳ್ತದೆ, 1ನೇ ಅಧ್ಯಾಯದಲ್ಲಿ ಒಂದು ವಚನ ಹೇಳ್ತದೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ ಆತನಿಗೆ ಅವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟ ಅಂತ ಹೇಳ್ತದೆ. ಯಾರ ಮಕ್ಕಳು ನಾವು? ನಾವು ದೇವರ ಮಕ್ಕಳಾಗಿದ್ದೀವಿ. ನಮಗೆ ಅಧಿಕಾರ ಇದೆ. ಅಧಿಕಾರವನ್ನು ನಾವು ಚೆನ್ನಾಗಿ ಉಪಯೋಗ ಮಾಡೋದನ್ನು ಕಲಿಬೇಕು. ಆ ಅಧಿಕಾರವನ್ನು ಉಪಯೋಗ ಮಾಡಿದಾಗ ವೈರಿ ನಮ್ಮ ಮುಂದೆ ನಿಲ್ಲಲಿಕ್ಕೆ ಸಾಧ್ಯವೇ ಇಲ್ಲ. ಅನೇಕ ಸಲ ನಾವು ಸೋತು ಹೋಗೋದು ಯಾವಾಗ ಅಂತಂದರೆ, ನಾವು ಈ ಪವರ್ ಗೊತ್ತಿಲ್ಲದಿದ್ದಾಗ, ನಾವು ಬಲಹೀನರಾಗುವಾಗ, ಇದನ್ನು ಗೊತ್ತಿಲ್ಲದಿರುವಾಗ ಸೋತು ಹೋಗ್ತೀವಿ. ನಾವು ಗೊತ್ತಿರುವಂಥವರಾದರೆ ಸೋತು ಹೋಗಲ್ಲ. ಎಕ್ಸಾಂಪಲು, ಯುದ್ಧಕ್ಕೆ ಹೊರಡುವಂಥ ಒಬ್ಬ ಮಿಲಿಟರಿ ಮ್ಯಾನು, ಅವನು ಗನ್ನನ್ನು ಹಿಡ್ಕೊಂಡಿದ್ದಾನೆ, ಯೂನಿಫಾರ್ಮನ್ನು ಹಾಕ್ಕೊಂಡಿದ್ದಾನೆ, ಶೂವನ್ನು ಧರಿಸ್ಕೊಂಡಿದ್ದಾನೆ, ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ದಾನೆ. ಅವನು ಯುದ್ಧಕ್ಕೆ ಹೋಗಿ ವೈರಿಯ ಮುಂದೆ ನಿಲ್ಲಲಿಕ್ಕೆ ಅವನಿಗೆ ಗೊತ್ತಿಲ್ಲ ಅಂದರೆ ಅವನು ಯುದ್ಧ ವೀರನಲ್ಲ. ಅವನು ಸಮವಸ್ತ್ರಗಳನ್ನು ಹಾಕಿ ಗನ್ನನ್ನು ಹಿಡಿದುಕೊಂಡು ಅವನು ಎಲ್ಲವನ್ನು ಬಂದೂಕನ್ನು ತೆಗೆದುಕೊಂಡು ಎಲ್ಲವನ್ನೂ ಆಯುಧಗಳನ್ನು ರೆಡಿ ಮಾಡಿಕೊಂಡು ಅವನು ಯುದ್ಧಕ್ಕೆ ಹೋಗಿ ನಿಂತು ಶತ್ರುವಿನ ಮುಂದೆ ನಿಂತು ಎದೆ ಕೊಟ್ಟು ನಿಂತು ನಿನ್ನ ಶತ್ರುವಿನ ವಿರೋಧವಾಗಿ ಹೋರಾಡ್ತಾನಲ್ಲ, ಅವಾಗ ಅವನಿಗೆ ಯುದ್ಧ ಗೊತ್ತು ಅಂತ ಅರ್ಥ. ಅವನಿಗೆ ಎಲ್ಲ ಯುದ್ಧ ಆಯುಧಗಳು ಇದ್ದೂ ಅವನಿಗೆ ಯುದ್ಧ ಗೊತ್ತಿಲ್ಲ ಅಂದರೆ ಸೋತು ಹೋಗ್ತಾನೆ. ಇವತ್ತು ಅನೇಕ ಸಲ ನಾವು ಅಷ್ಟೇ ರೀ, ನಮಗೆ ಆಲ್ರೆಡಿ ದೇವರು ಎಲ್ಲ ಆಯುಧಗಳನ್ನು ರೆಡಿ ಮಾಡಿಟ್ಟಿದ್ದಾರೆ. ಅದನ್ನು ಉಪಯೋಗ ಮಾಡುವಂಥ ರೀತಿ ಬೇಕು. ಆ ಉಪಯೋಗ ಮಾಡಲಿಕ್ಕೆ ಏನು ಬೇಕು? ನಮಗೆ ಧೈರ್ಯ ಬೇಕು, ಬಲ ಬೇಕು. ಆ ಧೈರ್ಯ ಬಲ ಎಲ್ಲಿಂದ ಬರುತ್ತಂತಂದರೆ ನಿನ್ನೊಳಗಿರುವಂಥ ಪವಿತ್ರಾತ್ಮನೇ ಅದನ್ನು ಹೊರಗಡೆ ತೆಗೆದು ನಿಮಗೆ ಕೊಡಲಿಕ್ಕೆ ಸಾಧ್ಯ. ನಾವು ಅನೇಕ ಅದನ್ನು ಮನಸ್ಸು ಮಾಡಬೇಕ್ರಿ. ನಾವು ಅದನ್ನು ತೆಗೆದುಕೊಂಡು ಅದನ್ನು ಉಪಯೋಗ ಮಾಡಲಿಕ್ಕೆ ಪ್ರಯತ್ನ ಪಟ್ಟಾಗ ಮಾತ್ರ ದೇವರು ಅದನ್ನು ನಮಗೆ ಕೊಡಲಿಕ್ಕೆ ಸಾಧ್ಯ. ನಾವಿಲ್ಲಿ ವಾಕ್ಯ ಭಾಗ ಓದುವಾಗ ಎಫೆಸ ಬರೆದ ಪತ್ರಿಕೆಯಲ್ಲಿ 6ನೇ ಅಧ್ಯಾಯ ಅದರ 11ನೇ ವಚನ ಮತ್ತು 12ನೇ ವಚನ ಹೇಳ್ತದೆ, ಅಂಧಕಾರ ದೊರೆತನಗಳ ಮೇಲೆ ಅಧಿಕಾರವನ್ನು ನಾವು ಕೊಡಲ್ಪಟ್ಟಿದ್ದಾನೆ. ಅಂಧಕಾರ ಶಕ್ತಿಗಳ ಮೇಲೆ ನಾವು ಹೋರಾಟೋದಕ್ಕೆ ದೇವರು ನಮಗೆ ಬಲವನ್ನು ಕೊಟ್ಟಿದ್ದಾನೆ. ನೋಡ್ರಿ, ಎಂಥ ಒಂದು ಗ್ರೇಟ್ ಗಾಡು ಅಂತಂದ್ರೆ ನಮ್ಮ ದೇವರು ನಾವು ಸಾಮಾನ್ಯವಾದ ನಮ್ಮನ್ನು ಆರಿಸಿಕೊಂಡು ಮಣ್ಣಿನಿಂದ ನಮ್ಮನ್ನು ಸೃಷ್ಟಿ ಮಾಡಿ ಪವಿತ್ರಾತ್ಮನ ಬಲವನ್ನು ನಮ್ಮಲ್ಲಿಟ್ಟು ಆತನ ಉಸಿರನ್ನು ಊದಿ ನಮಗೆ ದೇವರು ಈ ಭೂಮಿಯಲ್ಲಿ ಅಥಾರಿಟಿ ಕೊಟ್ಟಿದ್ದಾನೆ. ಯಾರೋ ದೇವರನ್ನು ಅಂಗೀಕರಿಸಿಕೊಂಡಂಥ ದೇವರ ಮಗನ ಮಗಳಿಗೂ ಆತನ ಅಧಿಕಾರವನ್ನು ಕೊಟ್ಟಿದ್ದಾನೆ. ಅನೇಕ ಜನ ಈ ಅಧಿಕಾರವನ್ನು ಮರೆತು ಹೋಗಿದ್ದಾರೆ, ಆದರೆ ಉಪಯೋಗ ಮಾಡೋಕ್ಕೆ ಗೊತ್ತಿಲ್ಲ. ಯಾವಾಗ ನೀನು ಅದನ್ನು ಉಪಯೋಗ ಮಾಡ್ತೀಯೋ, ಉಪಯೋಗ ಮಾಡಿದಾಗ ಮಾತ್ರ ಅದರ ಜಯವನ್ನು ಕಾಣಲಿಕ್ಕೆ ಸಾಧ್ಯ.
ಇಲ್ಲಿ ಅಂಧಕಾರ ಶಕ್ತಿಗಳ ಮೇಲೆ ನಾವು ಅಧಿಕಾರ ಮಾಡಲಿಕ್ಕೆ ದೇವರು ನಮ್ಗೆ ಅಥಾರಿಟಿ ಕೊಟ್ಟಿದ್ದಾನಂತೆ. ಹಾಗಾದರೆ ನಾವು ಯಾರಾಗಿದ್ದೀವಿ? ದೇವರ ಸ್ವರೂಪದಲ್ಲಿ ಸೃಷ್ಟಿ ಮಾಡಲ್ಪಟ್ಟಂಥ ದೇವರ ಮಗನು ಮಗಳು, ದೇವರ ದಾಸನು ದಾಸಳು ಆಗಿರುವಾಗ ನಮಗೆ ಅಧಿಕಾರವನ್ನು ದೇವರು ಕೊಟ್ಟ ಕಾರಣ ಅಧಿಕಾರವನ್ನು ನಾವು ಬಚ್ಚಿಟ್ಟುಕೊಳ್ಳೋದು, ಅದನ್ನು ಉಪಯೋಗ ಮಾಡಿಕೊಳ್ಬೇಕು. ಇಲ್ಲಿ ಎಫೆಸ ಬರೆದ ಪತ್ರಿಕೆಯಲ್ಲಿ ಪೌಲನು ಎಫೆಸ ಸಭೆಗೆ ಏನು ಬರೆಯಲ್ಪಡ್ತಾನಂದರೆ, ನೀವು ಇಂತಿಂಥ ಆಯುಧಗಳನ್ನು ಧರಿಸ್ಕೊಡ್ರಿ, ನೀವು ವೈರಿಯ ವಿರೋಧವಾಗಿ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಏನಿರ್ಬೋದು ಹಾಗಾದರೆ? ಅಲ್ಲಿ ಎಫೆಸ ಬರೆದ ಪತ್ರಿಕೆ 6ನೇ ಅಧ್ಯಾಯ 14ನೇ ವಚನದಿಂದ 17ನೇ ವಚನದವರೆಗೂ ಕೆಲವು ಆಯುಧಗಳ ಬಗ್ಗೆ ಬರೆಯಲ್ಪಡ್ತದೆ. ಏನು ಆಯುಧಗಳು? ಒಂದು, ಸತ್ಯವೆಂಬ ನಡುಕಟ್ಟ ನೀನು ಕಟ್ಕೋಬೇಕು, ಇದು ಒಂದು ಆಯುಧ. ಎರಡನೇದು ನೀತಿ ಎಂಬ ವಜ್ರಕವಚ. ಮೂರನೇದು ಸಮಾಧಾನದ ಸುವಾರ್ತೆ. ನಾಲ್ಕನೇದು ಸಿದ್ಧ ಮನಸ್ಸೆಂಬ ಕೆರಗಳು. ಐದನೇದು ನಂಬಿಕೆ ಎಂಬ ಗುರಾಣಿ. ಆರನೇದು ರಕ್ಷಣೆ ಎಂಬ ಶಿರಸ್ತ್ರಾಣ. ಏಳನೇದು ದೇವರ ವಾಕ್ಯವೆಂಬ ಕತ್ತಿ. ಇಷ್ಟು ಆಯುಧಗಳು ನಮ್ಮೊಟ್ಟಿಗಿರಬೇಕು. ಆಲ್ರೆಡಿ ದೇವರು ಈ ಆಯುಧಗಳನ್ನೆಲ್ಲ ನಮಗೆ ಆಲ್ರೆಡಿ ಸತ್ಯವೇದದಲ್ಲಿ ಕೊಟ್ಟು ಬಿಟ್ಟಿದ್ದಾರೆ. ಆದರೆ ಉಪಯೋಗ ಮಾಡುವಂಥ ವಿಧ ರೀತಿ ನಮಗೆ ಗೊತ್ತಿರಬೇಕು. ಯುದ್ಧ ಸುಮ್ಮನೆ ಅಲ್ರಿ, ಯುದ್ಧ ಮಾಡೋದು ಸುಮ್ಮನೆ ಅಲ್ಲ. ನಿನಗೆಲ್ಲವೂ ಯುದ್ಧದ ಅನುಭವಗಳಿದ್ದರೆ ಮಾತ್ರ ಯುದ್ಧ ಮಾಡಲಿಕ್ಕೆ ಸಾಧ್ಯ. ನನಗೆಲ್ಲ ಗೊತ್ತಿದೆ ಅಂತ ಯುದ್ಧ ಮಾಡಲಿಕ್ಕೆ ಹೋದರೆ ನೀನು ಸೋತು ಹೋಗ್ತೀಯ. ಫಸ್ಟ್ ಆಫ್ ಆಲು ನೀನು ಯುದ್ಧವನ್ನು ಗೆಲ್ಲಬೇಕಾದ್ರೆ, ಯುದ್ಧವನ್ನು ಮಾಡುವಾಗ ನಿನಗೆ ಆ ಯುದ್ಧದ ಅನುಭವ ಇರಬೇಕು. ಈ ಅನುಭವವನ್ನು ಕೊಡುವಂಥದ್ದು ಯಾರು? ಆತನೇ ಪವಿತ್ರಾತ್ಮನಾದ ದೇವರಾಗಿದ್ದಾನೆ. ನಮ್ಮನ್ನು ಆತನ ಕರಗಳು ಒಪ್ಪಿಸಿಕೊಡುವಾಗ ಯುದ್ಧ ಮಾಡಲಿಕ್ಕೆ ನಮ್ಮನ್ನು ತಯಾರಿ ಮಾಡ್ತಾನೆ. ಅನೇಕ ಸಲ ಯುದ್ಧ ಮಾಡುವಾಗ ನಮಗೆ ಮತ್ತೊಂದು ವೆಪನ್ ಏನು ಗೊತ್ತಾ? ಮೊಣಕಾಲಿನ ಪ್ರಾರ್ಥನೆ. ಎರಡನೇದು ಉಪವಾಸ, ಮೂರನೇದು ಗೆಲ್ಲುವಂಥ ಧೈರ್ಯ. ನಾವು ಇವೆಲ್ಲವನ್ನು ಸರಿಯಾಗಿ ನಾವು ಅದನ್ನು ಮಾಡುವಾಗ ಮಾತ್ರ ಅದು ನಮಗೆ ಜಯ ಕೊಡಲಿಕ್ಕೆ ಸಾಧ್ಯ. ಹಾಗಾದರೆ ವಾಕ್ಯದಲ್ಲಿ ಬರೆಯಲ್ಪಡ್ತದೆ. ಆದರೆ ಮತ್ತನ್ ಬಸ್ಸು ವಾರ್ತೆಯಲ್ಲಿ, ಲೂಕನ್ ಬಸ್ಸು ವಾರ್ತೆಯಲ್ಲಿ, ಕೊಲಸ ಪತ್ರಿಕೆಯಲ್ಲಿ, ಎಫೆಸ ಪತ್ರಿಕೆಯಲ್ಲಿ ಇವೆಲ್ಲಗಳ ಬಗ್ಗೆ ಏನು ಬರೀತಿದೆ ಗೊತ್ತಾ? ಆಯುಧಗಳ ಬಗ್ಗೆ ಬರೆಯಲ್ಪಡ್ತಾ ಇದೆ, ಗೆಲ್ಲುವ ಬಗ್ಗೆ ಬರೆಯಲ್ಪಡ್ತಾರೆ, ಅಧಿಕಾರದ ಬಗ್ಗೆ ಬರೆಯಲ್ಪಡ್ತಾ ಇದೆ. ನಾನು ಈ ಮತ್ತೊಂದು ಸಲ ನಿಮಗೆ ಹೇಳಲಿಕ್ಕೊಂದು ಇಷ್ಟಪಡ್ತೀನಿ ರೀ. ನಿಮ್ಮ ಪ್ರಿಯ ಸಹೋದರ ಸಹೋದರಿ, ನೀನು ಯಾವುದರಲ್ಲಿ ಸೋತು ಹೋಗ್ತಾ ಇದೆಯಾ? ಯಾವುದರಲ್ಲಿ ಬಲಹೀನಳು ಬಲಹೀನನಾಗ್ತಾ ಇದೆಯಾ? ಇವತ್ತು ನೀನು ಈ ಆಯುಧಗಳನ್ನು ಸರಿಯಾಗಿ ಉಪಯೋಗ ಮಾಡು, ನಿನ್ನನ್ನು ಸೋಲಿಸುವವರು ಒಬ್ಬರು ಇರೋದಿಲ್ಲ. ಅದಕ್ಕೆ ಮಾರ್ಕನ್ ಸುವಾರ್ತೆ ವಾಕ್ಯ ಹೇಳ್ತದೆ, ಆತನು ದೇವರ ಶಾಸ್ತ್ರವನ್ನಾದರೂ ಶಕ್ತಿಯನ್ನಾದರೂ ಅರಿಯದಿರುವ ಕಾರಣ ಅವರೇನಾಗಿದ್ದಾರೆ? ಸೋತು ಹೋಗಿದ್ದಾರೆ, ಬಲಹೀನರಾಗಿದ್ದಾರೆ ಎಂಬುದಾಗಿ ಹೇಳ್ತಾ ಇದೆ. ಅನೇಕ ಸಲ ನಾವು ಸೋತು ಹೋಗೋದು ಯಾವಾಗ? ಶಾಸ್ತ್ರ ಅಂದರೆ ವಾಕ್ಯಗಳು ಗೊತ್ತಿಲ್ಲದಿದ್ದಾಗ. ಬಲಹೀನರಾಗೋದು ಯಾವಾಗ? ಶಕ್ತಿಯನ್ನು, ದೇವರ ಶಕ್ತಿಯನ್ನು ಅರಿದಿರುವಾಗ. ಇವೆರಡೂ ದೇವರ ವಾಕ್ಯವನ್ನು, ಪವಿತ್ರಾತ್ಮನ ಶಕ್ತಿಯನ್ನು ನಾವು ಹೊಂದಿಕೊಂಡವರಾದರೆ ನಾವು ಎಂಥ ಕಠಿಣವಾದ ಯುದ್ಧ ಕಾಲುಗಳು ಬಂದರೂ ನಿಲ್ಲಕ್ಕೆ ಸಾಧ್ಯ. ನಾನು ಒಂದು ಮಾತ್ರ ಹೇಳಬಲ್ಲೆ, ಶೋಧನೆ ಬಂದಾಗ ಸೋತೋಗ್ಬೇಡ್ರಿ. ಕಷ್ಟಗಳು ಬಂತಲ್ಲ ಅಂತೇಳಿ ನೀವು ಕೊರಗಬೇಡ್ರಿ. ಸಮಸ್ಯೆಗಳು ಬಂತಲ್ಲ ಅಂತೇಳಿ ನೀವು ಕೊರಗಿ ನೀವು ಚಿಂತೆ ಮಾಡ್ತಾ ಕೂರಬೇಡ್ರಿ. ನಿಮ್ಮ ಕಷ್ಟಗಳಿಗೂ ಶೋಧನೆಗಳಿಗೂ ಚಿಂತೆಗಳಿಗೂ ಪರಿಹಾರ ಆಗಿರುವಂಥ ಯೇಸು ಕ್ರಿಸ್ತನು ಈ ಆಯುಧಗಳನ್ನು ಕೊಟ್ಟಿದ್ದಾನಲ್ಲ, ಈ ಆಯುಧಗಳನ್ನು ಉಪಯೋಗ ಮಾಡುವಂಥ ರೀತಿ ನೀವು ಚೆನ್ನಾಗಿ ತಿಳ್ಕೊಳ್ರಿ.
ನಾನು ಬೈಬಲ್ ಕಾಲೇಜಲ್ಲಿ ಓದುವಾಗ ಸುಮಾರು 2005ನೇ ಇಸ್ವಿಯಲ್ಲಿ ನಾನು ಬೈಬಲ್ ಕಾಲೇಜು ಓದ್ತಾ ಇದ್ದೆ. ಆವಾಗ ಒಂದು ಲೇಡಿಗೆ, ಒಂದು ಸಿಸ್ಟ್ರಿಗೆ ಒಂದು ದುರಾತ್ಮ ಹಿಡಿದಂಥ ಒಂದು ಆ ಸಮಯ. ಆವಾಗ ಅವರು ದುರಾತ್ಮ ಹಿಡಿದಂಥ ಸಿಸ್ಟ್ರು ಭಯಂಕರವಾಗಿ ಕಿರ್ಚಿ ಕೂಗಾಡ್ತಾಯಿದ್ರು. ಆವಾಗ ಅಲ್ಲಿದ್ದಂಥವ್ರು ಬಿಟ್ಟೋಗು ಬಿಟ್ಟೋಗು ಅಂತ ಹೇಳುವಾಗ ಅವರು, ನಾನು ಬಿಟ್ಟೋಗಲ್ಲ, ನಾನು ಇವಳು ತೆಗೆದುಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತೇಳಿ ದೊಡ್ಡ ಕಿರ್ಚಾಟ ಕೂಗಾಟ ಯಮ್ಮನ ಆ ಸಹೋದರಿ ಒಳಗಿರುವಂಥ ದುರಾತ್ಮ. ನನ್ನ ಜೊತೆಗಿದ್ದಂಥ ಒಬ್ಬರು ಡೀನು, ಒಬ್ಬರು ಮೇಡಮ್ ಅವರು ಬೈಬಲ್ ತೆಗೆದುಕೊಂಡು ಹತ್ತಿರ ತೆಗೆದುಕೊಂಡು ಹೋಗ್ತಾರೆ. ಅವ್ರು ಹೇಳ್ತಾರೆ, ಈ ವಾಕ್ಯವನ್ನು ತರಬೇಡ, ಇದರೊಳಗೆ ವಿಶೇಷವಾಗಿ ಏನೋ ಇದೆ, ಇದರೊಳಗೆ ಯೇಸು ಸ್ವಾಮಿ ಇದ್ದಾನೆ, ನಾನು ಹೋಗ್ತೀನಿ, ಇದು ಇದು ಬೆಂಕಿ, ಇದು ಬೆಂಕಿ, ಇದು ಇದು ಬೆಂಕಿ ಅಂತೇಳಿ ಅಲ್ಲಿರುವಂಥದ್ರೊಳಗಿಂತ ದುರಾತ್ಮ ಕಿರಿಚಿ ಕೂಗಿ ಆ ಬೈಬಲ್ ತೆಗೆದುಕೊಂಡು ಹತ್ತಿರ ತೆಗೆದುಕೊಂಡು ಹೋಗುವ ಅದನ್ನು ನೋಡಿ ಓಡಿದ್ದು ನಾನು ನನ್ನ ಅನುಭವದಲ್ಲಿ ನಾನು ನೋಡ್ತಾ ಇದ್ದೀನಿ. ಹಾಗಾದರೆ ಇದು ಆಯುಧ ಅಲ್ವಾ ವಾಕ್ಯ? ಮೊಣಕಾಲಿನ ಪ್ರಾರ್ಥನೆ ಆಯುಧ ಅಲ್ವಾ? ನಿನ್ನ ಉಪವಾಸ ಆಯುಧ ಅಲ್ವಾ? ಯಾವುದು ನಿನ್ನ ಲೈಫಲ್ಲಿ ಸಾಮಾನ್ಯವಾಗಿ ಗೆಲ್ಲಲಿಕ್ಕಾಗಲ್ವೋ ಉಪವಾಸದಿಂದ ಗೆಲ್ಲಲಿಕ್ಕೆ ನೀನು ಪ್ರಯತ್ನ ಪಡು. ಯಾವುದು ನಿನ್ನ ಲೈಫಲ್ಲಿ ಗೆಲ್ಲಲಿಕ್ಕಾಗಲ್ವೋ ಅದು ಮೊಣಕಾಲಿಂದ ಪ್ರಾರ್ಥನೆ ಮಾಡಿ ಗೆಲ್ಲಲಿಕ್ಕೆ ರೆಡಿಯಾಗಿರು. ಯಾವುದನ್ನು ಗೆಲ್ಲಲಿಕ್ಕಾಗಲ್ವೋ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿದುಕೊಂಡು ಗೆಲ್ಲಲಿಕ್ಕೆ ರೆಡಿಯಾಗಿರು. ಅದಕ್ಕೆ ಎಫೆಸ ಪತ್ರಿಕೆಯಲ್ಲಿ ಬರೆದ ಪತ್ರಿಕೆಯಲ್ಲಿ ಪೌಲನು 7 ಆಯುಧಗಳ ಬಗ್ಗೆ ಬರೀತಾ ಇದ್ದಾನೆ. ಇದನ್ನು ಉಪಯೋಗ ಮಾಡುವಂಥ ರೀತಿ ಗೊತ್ತಿದ್ರೆ ಮಾತ್ರ ಶತ್ರುವನ್ನಾಗಲಿ ವೈರಿಯನ್ನಾಗಲಿ ಗೆಲ್ಲಲಿಕ್ಕೆ ಸಾಧ್ಯ. ಹಾಗಾದರೆ ಇವತ್ತು ದೇವರು ನಮಗೆ ಕಟ್ಟುವಂಥ ಅಧಿಕಾರ ಕೊಟ್ಟಿದ್ದಾನೆ, ಬಿಚ್ಚುವಂಥ ಅಧಿಕಾರ ಕೊಟ್ಟಿದ್ದಾನೆ. ಲೂಕನ ಸುವಾರ್ತೆ 10:19 ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು, ಅದು ಎಂತಹ ಕಠಿಣವಾದ ವೈರಿಯ ಸಮಸ್ತ ಬಲಗಳನ್ನು ತುಳಿಯುವುದಕ್ಕೆ ಅಧಿಕಾರ ಕೊಟ್ಟಿದ್ದಾನೆ. ನಾವು ಅದನ್ನು ನಮಗೆ ಯಾವ ಕೇಡು ಉಂಟು ಮಾಡೋದೇ ಇಲ್ಲ. ಹಾಗಾದರೆ ಕೊಲೊಸ್ಸೆ 1:13, ದೇವರು ನಮ್ಮನ್ನು ಅಂಧಕಾರದೊರತನ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದಲ್ಲಿ ಸೇರಿಸ್ತಾನೋ, ಆ ಕುಮಾರನ ನಿಮ್ಮ ಪಾಪ ಪರಿಹಾರವಾಗಿ ಬಿಡುಗಡೆ ಆಯಿತು. ಯಾವತ್ತೂ ಬಿಡುಗಡೆ ಆಯಿತು, ಯಾವತ್ತೂ ಅಧಿಕಾರ ನಮಗೆ ಸಿಕ್ತು. ಆದರೆ ಅಧಿಕಾರವನ್ನು ಉಪಯೋಗ ಮಾಡುವಂಥ ರೀತಿ ಇವತ್ತು ಕೂಡ ನಾವು ಅದನ್ನು ಉಪಯೋಗ ಮಾಡಿದ್ರೆ ನಾನು ಸೇಫ್ ಆಗಿರಲಿಕ್ಕೆ ಸಾಧ್ಯ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಯಾವುದು ಈ ಲೋಕದಲ್ಲಿ ನಮ್ಮನ್ನು ಕಾಪಾಡಲ್ಲ, ಯಾವುದು ನಮ್ಮನ್ನು ಲೋಕದಲ್ಲಿ ಕಾಪಾಡೋಕ್ಕೆ ಸಾಧ್ಯವಿಲ್ಲ. ಹಣನ, ಅಂತಸ್ತ, ಯಾವುದಾದ್ರೂ ಒಂದು ಪುಣ್ಯ ಕಾರ್ಯವನ್ನು ಯಾವುದಾದ್ರೂ ನಮ್ಮನ್ನು ಕಾಪಾಡಲಿಕ್ಕೆ ಸಾಧ್ಯನಾ? ನೋ. ನಿನ್ನನ್ನು ಕಾಪಾಡುವುದು ಒಂದೇ ಒಂದು, ಅದು ಯೇಸು ಕ್ರಿಸ್ತನ ನಾಮ ಮಾತ್ರ. ಯೇಸುವನ್ನು ಗಟ್ಟಿಯಾಗಿ ಹಿಡ್ಕೊಂಡ್ರೆ ನಿನ್ನ ಪರಿಸ್ಥಿತಿಗಳು ಬದಲಾಗುತ್ತೆ. ನೀನು ಒಂದು ವೇಳೆ ಅನೇಕ ಸಲ ನನ್ನ ಜೊತೆಗಿದ್ದಂಥವರು ನಾನು ಸೋತು ಹೋಗುವಾಗ, ಬಲಹೀನವಾಗ ಬಿಟ್ಟು ಹೋದ್ರಲ್ಲ, ನಾನು ಇನ್ನೇನು ಗೆಲ್ಲುವಂಥ ಸಮಯ ಬಂದಾಗ, ನಾನು ಇನ್ನೇನು ಇಂಪ್ರೂವ್ಮೆಂಟ್ ಆಗುವ ಸಮಯ ಬಂದಾಗ ನಾನು ಬಿಟ್ಟು ಹೋದ್ರಲ್ಲ ಅಂತ ಯೋಚನೆ ಮಾಡೋದಾದರೆ, ಒಂದು ವೇಳೆ ಮನುಷ್ಯರು ಯಾರಾದರೂ ಬಿಟ್ಟು ಹೋದ್ರು ನಿನ್ನ ಜೊತೆಗಿರುವಂಥ ಯೇಸು ನಿನ್ನ ಬಿಟ್ಟು ಹೋಗುವನಲ್ಲ. ಯಾವತ್ತೂ ಕೂಡ ನಿಮ್ಮ ಜೊತೆಗಿದ್ದು ನಿಮಗೆ ಜಯ ಕೊಡ್ತಾನೆ. ದೇವರ ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಕೇಳಿದಂತೆಲ್ಲರನ್ನೂ ದೇವರ ಬಲಪಡಿಸಲಿ. ದೇವರ ನಾಮಕ್ಕೆ ಸ್ತೋತ್ರ. Thank you. Praise Lord. God bless you.